<laughs> ನಾನು ಬಿತ್ತಿದ ವಿಷ ಬೀಜ ಮೊಳಕೆ ಒಡೆದು ಸಸಿಯಾಗಿ ನನಗೆ ಇಷ್ಟು ಬೇಗ ಫಲ ಸಿಗುತ್ತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಭಾಸ್ಕರ ರಾಯರ ಸಕಲಾಸ್ತಿಗೂ ನಾನೇ ಹಕ್ಕುದಾರ. ಜ್ಯೋತಿ, ನಿನ್ನ ಕೈ ಹಿಡಿಯುವ ಸುಯೋಗವೋ ನನಗೆ ಒದಗಿ ಬಂದಿದೆ. ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ನನ್ನ ಅವಮಾನ ಮಾಡ್ತಾ ಇದೆಯಲ್ಲ, ನಿನ್ನ ಹೆಸರಿಗೆ ಮಾತ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನಾನು ಹಾಳು ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ವೈಭವನೇ ಅಲ್ಲ.
ನಮಸ್ಕಾರ ವೈಭವ. ನಮಸ್ಕಾರ. ನಿನ್ನಿಂದೇ ಹುಡುಕ್ತಾ ಇದೆ ವೈಭವ.
ಏ ಕರಿಯಪ್ಪ, ನನ್ನ ಯಾಕೆ ಹುಡುಕ್ತಾ ಇದ್ದು? ನನ್ನಿಂದ ಏನಾಗ್ಬೇಕಾಯ್ತು ನಿನ್ಗೆ?
ಈ ಕರಿಯಪ್ಪ ಸುಮ್ ಸುಮ್ನೆ ಹುಡ್ಕಲ್ಲ ವೈಭವ. ಅವತ್ತು ನಿನ್ಗೆ ಹೇಳಿದ್ದೆ, ತುಪ್ಪ ಜಾರಿ ರೊಟ್ಟಿ ಬೀಳ್ತು ಅಂತ. ಆದ್ರೆ ಅದು ರೊಟ್ಟಿ ಬಿದ್ದಿಲ್ಲ ಕಣಯ್ಯ, ತಿಪ್ಪೆಗ್ ಬಿದ್ದೋಯ್ತು.
ಲೇ ಲೇ ಕರಿಯಪ್ಪ, ಹೇಳೋದು ನಾವು ಕರೆಕ್ಟಾಗಿ ಹೇಳಲೇ.
ಸರಿಯಾಗಿ ಹೇಳ್ತೀನಿ ವೈಭವ. ನಮ್ ರಾಯ್ ನಮ್ ರಾಯರು ಅಂದ್ರೆ ನಿಮ್ ಮಾವ. ನಮ್ ಜ್ಯೋತಿ ಅಮ್ಮನವ್ರ ನೀನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆದ್ರೆ ಆ ಕಿರಣ್ ಕೊಟ್ಟು ಮದುವೆ ಮಾಡೋಕೆ ಒಪ್ಕೊಬಿಟ್ಟಿದ್ದಾರೆ ವೈಭವ.
ಕರಿಯಪ್ಪ, what nonsense! ಏನ್ ಬಗ್ಳುತ್ತಾ ಇದೆಯಲೇ? ನಮ್ಮ ಮಾವನವರು ನನಗ್ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳೋರ್ ಕಣ.
ಆ ಮಾತು ಹೇಳ್ತಿರ್ಬೇಕಾದ್ರೆ ನಾನು ಇದ್ದೆ ವೈಭವ. ಬರೋ ವೈಶಾಖ ಮಾಸದಲ್ಲಿ ಕಿರಣಂಗೂ ಜ್ಯೋತಿ ಅಮ್ಮನವ್ರಿಗೂ ಮದುವೆ ಫಿಕ್ಸ್ ಆಗಿದೆ ವೈಭವ. ನಾನೇ ಹೋಗಿ ಬಾಬು ಶಾಸ್ತ್ರ ಹತ್ರ ಶಾಸ್ತ್ರ ಕೇಳ್ಕೊ ಬಂದಿದ್ದೀನಿ. ಈಗ ಈ ನನ್ನ ಮಗನ ಹತ್ರ ದುಡ್ಡು ಕೇಳಿದ್ರೆ ಅದೇ ಅಟ್ಟಾಡ್ಸ್ಕೊಂಡು ಹೊಡೆಯಂಗ್ ಕಾಣ್ತಾನೆ.
ಭಾಸ್ಕರ ರಾಯ, ನನಗೆ ಮದ್ವೆ ಸಿದ್ಧತೆ ಮಾಡ್ಕೋ ಅಂತ ಹೇಳಿ ಆ ಜ್ಯೋತಿ ಕಿರಣ ಮದ್ವೆ ಸಿದ್ಧತೆ ನೀನೇ ಒಪ್ಪಿಗೆ ಕೊಟ್ಟಿದ್ದೀಯೇನೋ? ನಿನ್ನ ಸಕಲ ಆಸ್ತಿಗೂ ನಾನೇ ಕುದಾರನಾಗ್ಬೇಕೆಂಬ ಆಸೆ ಇಟ್ಕೊಂಡಿರುವಾಗ ಆ ಆಸೆನ ಮಣ್ಣುಗೂಡಲು ಎಂದಿಗೂ ಬಿಡೋದಿಲ್ಲ.
ಈ ವೈಭವನ್ ಕೆಣಕ್ತೋರು ಯಾರನ್ನು ಬಿಟ್ಟಿಲ್ಲ, ಬಿಡೋದು ಇಲ್ಲ. That is Vaibhava.
ಅಂತೂ ಇಂತೂ ಜ್ಯೋತಿ ಕಿರಣನ ಮದುವೆಗೇನೋ ಒಪ್ಕೊಂಡಾಯ್ತು. ಆದ್ರೆ ಈ ವಿಚಾರನ ವೈಭವ್ ಹೇಗೆ ಹೇಳ್ಬೇಕು ಅನ್ನೋದೇ ತಿಳಿತಾ ಇಲ್ವಲ್ಲ, ಏನ್ ಮಾಡೋದು?
ಮಾವ, ಏನ್ ನಡೆಸ್ತಾ ಇದ್ದೀರಾ? ಜ್ಯೋತಿನ ನಾನು ಕೊಟ್ಟು ಮದ್ವೆ ಮಾಡ್ತೀನಿ ಅಂತೇಳಿ ಈಗ ಜ್ಯೋತಿ ಕಿರಣ ಮದ್ವೆಗೆ ನೀವೇ ಒಪ್ಕೊಂಡಿದ್ದೀರಂತೆ, ನಿಜನಾ ಮಾವ?
ಬಾರಪ್ಪ ಕಿರಣ್, ಈ ವಿಚಾರನ ನಾನು ಹೇಗೆ ಹೇಳೋದು ಅಂತಾನೆ ತಡವರಿಸ್ತಾ ಇದ್ದೆ. ಹೇಗೋ ಈ ವಿಚಾರನ ನೀನ್ ತಿಳ್ಕೊಂಡ್ ಬಂದಿದೀಯ, ತುಂಬಾ ಸಂತೋಷ ಕಣೆಯ. ಅನಿವಾರ್ಯವಾಗಿ ಈ ಮದುವೆಗೆ ಒಪ್ಕೋಬೇಕಾಯ್ತು ವೈಭವ್.
ಮಾವ, ನನಗೂ ನಮ್ಮಮ್ಮನಿಗೂ ಕೊಟ್ಟ ಮಾತನ್ನು ಏನ್ ಮಾಡ್ತೀರಾ?
ವೈಭವ, ನಾನು ನಿನ್ ತಾಯಿಗೆ ಮಾತು ಕೊಟ್ಟಿದ್ದೀನಿ ನಿಜ, ಆದ್ರೆ ನಿನ್ ಜೊತೆ ಬಾಳ್ವೆ ಮಾಡ್ಬೇಕಾಗಿರೋದು ನಾನಲ್ಲಯ್ಯ, ನನ್ನ ಮಗಳು ಜ್ಯೋತಿ. ಅವಳಿಗೆ ನಿನ್ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲ ಅಂದ್ಮೇಲೆ ನಾನೇನಪ್ಪ ಮಾಡಕ್ಕಾಗುತ್ತೆ?
ಮಾವ, ಜ್ಯೋತಿ ನನ್ನವಳು, ನನ್ನವಳು ಆಗ್ಲೇಬೇಕು.
ವೈಭವ, ಈ ರೀತಿ ನಿಷ್ಠೂರವಾಗಿ ಮಾತಾಡಿದ್ರೆ ನಾನೇನೆಯ ಮಾಡಕ್ಕಾಗುತ್ತೆ? ನಾನು ನಿನ್ ನಿನ್ ತಾಯಿಗೆ ಮಾತು ಕೊಟ್ಟಿದ್ದೀನಿ ನಿಜ, ಆದ್ರೆ ಆ ಮಾತಿಗೆ ನಾನು ತಪ್ಪೋದಿಲ್ಲ. ಮದುವೆ ಆಗ್ಬೇಕಾದನು ಆಗಲ್ಲ. ನಾನು ನಿನ್ ತಾಯಿಗೆ ಮಾತು ಕೊಟ್ಟಿದ್ದೀನಿ ನಿಜ, ಆದ್ರೆ ಮಾ ಮದುವೆ ಆಗ್ಬೇಕಾಗಿರೋನು ನೀ ನೀನು. ಆದ್ರೆ ಅವಳ ಮದುವೆಗೆ ಒಪ್ತಾ ಇಲ್ಲ ಅನ್ಬೇಕೆ ನಾನೇನೆಯ ಮಾಡಕ್ಕಾಗುತ್ತೆ?
ಮಾವ, ಜ್ಯೋತಿನ ನಾನು ಕೊಟ್ಟು ಮದ್ವೆ ಮಾಡ್ಲಿಲ್ಲ ಅಂದ್ಮೇಲೆ ನೀನ್ ಆ ಕೇಣಗೂ ಕೊಟ್ಟು ಮಾಡ್ಕೊಡ್ದು.
ವೈಭವ, ಇಂಥ ಕಠೋರ ಮಾತುಗಳನ್ನು ಆಡ್ಬೇಡ ಕಣೆಯ. ಬೇಕಾದ್ರೆ ನನ್ನ ಆಸ್ತಿಲಿ ಅರ್ಧ ಪಾಲನ್ನ ನಿನಗೆ ಅಂತ ಕೊಡ್ತೀನಿ. ಜ್ಯೋತಿ ಕಿರಣನ್ನ ಬೇರೆ ಮಾಡೋ ವಿಚಾರನ ಮಾಡ್ಲೇಬೇಡ. ಇಲ್ಲಿಗೆ ಆ ವಿಚಾರನ ಬಿಟ್ಬಿಡು ವೈಭವ್.
ಓ ಮಾವ, ನನಗ್ ಬೇಕಾಗಿರೋದು ನಿನ್ನ ಅರ್ಧ ಆಸ್ತಿ ಅಲ್ಲ, ನಿನ್ನ ಸಕಲ ಆಸ್ತಿ ಮತ್ತು ನಿನ್ನ ಮಗಳು ಜ್ಯೋತಿ.
ಅದು ಎಂದಿಗೂ ಸಾಧ್ಯವಿಲ್ಲ ವೈಭವ್. ನಾನು ಜ್ಯೋತಿಗೂ ವೈ ಕಿರಣನ್ಗೂ ಮಾತು ಕೊಟ್ಟಿದ್ದೀನಿ. ಅವರೊಬ್ರು ಅವರಿಬ್ರು ಒಬ್ರೊಬ್ರು ಅರ್ತಿ ಪ್ರೀತಿ ಮಾಡ್ತಾ ಇದ್ದಾರೆ. ಅವರಿಬ್ಬರನ್ನ ಅವರಿಬ್ಬರಿಗೂ ಬೇರೆ ಮಾಡಿ ನಾನು ವಂಚನೆ ಮಾಡ್ಲಾರೆ.
ಮಾವ, ನೀನು ಅವರಿಬ್ರಿಗೂ ವಂಚನೆ ಮಾಡಲಿಲ್ಲ ಅಂದ್ರೆ ಈ ವೈಭವನಿಂದ ವಂಚನೆ ತಪ್ಪಿದ್ದಲ್ಲ. ಯೋಚನೆ ಮಾಡಿ ಹೇಳಿ ಮಾವ.
ವೈಭವ್, ಈ ವಿಚಾರನ ಮಾಡಿನೇ ಈ ತೀರ್ಮಾನಕ್ಕೆ ಬಂದಿದ್ದೀನಿ. ಇನ್ ಮುಂದೆ ಯಾವುದೇ ವಿಚಾರ ಮಾಡೋದಿಲ್ಲ ವೈಭವ್. ನನ್ನ ನಿರ್ಧಾರ ಬದಲಾಗಕ್ಕೆ ಚಾನ್ಸೇ ಇಲ್ಲ.
ಮಾವ, ನೀನು ನಿನ್ನ ನಿರ್ಧಾರ ಬದಲಿಸಲು ಸಾಧ್ಯ ಇಲ್ಲ ಅಂದ್ರೆ ನಾನು ನಿನ್ನ ಭವಿಷ್ಯವನ್ನೇ ಬದಲಾಯಿಸ್ಬೇಕಾಯ್ತದೆ. ಮಾವ, ನಿನ್ನ ಆಸ್ತಿನೂ ನಿನ್ನ ಮಗಳು ನನ್ನ ಹೆಸ್ರಿಗೆ ಬರ್ಕೊಟ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನೋ ಮಾಡಕ್ಕಾಗುತ್ತೆ ನಿನ್ ಕೈಯಲ್ಲಿ?
ಮಾವ ಇದೇ ಚಾಕು ನಿನ್ನನ್ನ ಸಹಿಸಿ ನನ್ನ ಆಸೆನ ನಾನು ನೆರವೇರಿಸ್ಕೊಳ್ತೀನಿ.
ವೈಭವ್, ನಿನ್ನ ಕೊಲೆ ಬೆದರಿಕೆಗೆಲ್ಲ ಎದ್ರಿ ಅರಗಿಣಿ ಹೆಂಗ್ ಸಾಕಿದ ನನ್ನ ಮಗಳನ್ನ ನಿನ್ನಂತ ಗಿಡದ ಕೈಗೆ ಕೊಡಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಕಣೋ. ನೀನ್ ಈ ತರ ಕೊಲೆ ಗಡ್ಕ ಅಂತಾನೆ ಅವಳು ನಿನ್ನನ್ನ ತಿರಸ್ಕರಿಸಿ ಆ ಹೂವಿನಂತ ಹುಡುಗ ಕಿರಣನ ಪ್ರೀತಿ ಮಾಡ್ತಾ ಇದ್ದಾಳೆ. ಅವರಿಬ್ಬರನ್ನ ನಾನು ಬೇರೆ ಮಾಡೋ ವಿಚಾರನೆ ಮಾಡೋದಿಲ್ಲ.
ಮಿಸ್ಟರ್ ಭಾಸ್ಕರ ರಾಯ, ನಾನು ಹೇಳಿದ ಮಾತು ಕೊಪ್ತೀಯೋ ಇಲ್ಲ ಈ ಚಾಕುವಿನಿಂದ ಆಹುತಿ ಆಗ್ತೀಯೋ? ಎರಡರಲ್ಲೊಂದು ತೀರ್ಮಾನ ಮಾಡಿ ಹೇಳು.
ಈ ಈ ನಿನ್ನ ಪ್ರಾಣ ಈ ನನ್ನ ಪ್ರಾಣಕ್ಕೆದ್ರಿ ನನ್ನ ಮಗಳಿಗೆ ವಂಚನೆ ಮಾಡ್ಲಾರೆ ವೈಭವ್. ನನ್ನ ಮಗಳು ಬಾಳನ್ನ ನಾನೇ ಹಾಳು ಮಾಡ್ಲಾರೆ.
ಮಾವ, ಹಾಗಿದ್ರೆ ನೀನು ಬದುಕೋದೇ ಡೌಟು. ನೀನೇನಾರು ಬದುಕಿದ್ರೆ ಅತ್ತ ನಿನ್ ಮಗಳು ಸಿಗಲ್ಲ, ಇತ್ತ ನಿನ್ನ ಆಸ್ತಿನೂ ಸಿಗಲ್ಲ. ಅದಕ್ಕೆ ನೀನು ಯಮಲೋಕಕ್ಕೆ ಸೇರ್ಲೇಬೇಕು. ಸಾಯಿ ಮಾವ.
ಜ್ಯೋತಿ, ಈ ನೀಚ ವೈಭವನು ನಿನ್ನ ಮೇಲಿನ ಆಸೆಯಿಂದ ನನ್ನನ್ನ ಕೊಲೆ ಮಾಡ್ಬಿಟ್ಟ ಕಣಮ್ಮ. ಇನ್ ಮುಂದೆ ಈ ನೀಚ ವೈಭವನು ಕೈಗೆ ಸಿಕ್ತಾಗೆ ಆ ಕಿರಣನ ಮದುವೆ ಮಾಡ್ಕೊಂಡು ಎಲ್ಲರೂ ದೂರ ಹೊರಟೋಗಮ್ಮ.
ಅಪ್ಪ, ನನಗೆ ನೀನು ಇಲ್ಲ ಅಂದ್ರೆ ಯಾರಪ್ಪ ದಿಕ್ಕು? ಅಮ್ಮ ಇಲ್ದಿದ್ದಾಗ ನೀನೇ.
ಏ ಜ್ಯೋತಿ, ಈ ಸತ್ತ ನೆನ್ಸ್ಕೊಂಡು ಯಾಕೆ ಕಣ್ಣೀರ್ ಸುರಿಸ್ತಾ ಇದೀಯಾ? ನಿನ್ಗೊಂದ್ ಗತಿ ಕಾಣಿಸ್ಬೇಕು ಅಂತಾನೆ ನಿಮ್ಮ ಅಪ್ಪಂಗೆ ಸ್ವರ್ಗದ ದಿಕ್ ತೋರಿಸ್ತೆ.
ಹಾವಿರಿ ಕೆರಳಿತೆ ನಗುವೆಲ್ಲ ನೋವಾಯಿತೆ, ಹಾವಿಧಿ ಕೆರಳಿತೆ ನಗುವೆಲ್ಲ ನೋವಾಯಿತೆ, ಬದುಕೆಲ್ಲ ನೂರಾರು ಚೂರಾಯಿತೆ, ಹಾವಿಧಿ ಕೆರಳಿತೆ ನಲಿವೆಲ್ಲ ನೋವಾಯಿತೆ.
ಅಯ್ಯೋ ಚಾಂಡಾಲ, ನಮ್ಮಪ್ಪ ನಿನಗೆ ಏನ್ ಅನ್ಯಾಯ ಮಾಡಿದ್ರು ಅಂತ ಇಂಥ ಪರಿಸ್ಥಿತಿಗೆ ತಂದ್ಬಿಟ್ಟು.
ಜ್ಯೋತಿ, ನಿಮ್ಮಪ್ಪ ನನಗೆ ಸಹಿಸಲಾರದಷ್ಟು ಅನ್ಯಾಯ ಮಾಡಿದ್ರಿಂದಲೇ ಈ ನಿನ್ನ ತಂದೆ ಸ್ಥಿತಿಗೆ ಸಾವಿಗೆ ಕಾರಣ ಆಯ್ತು. ಇನ್ನು ನೀನ್ ಮದ್ವೆನ ಆ ಬಿಕಾರಿ ಕಿರಣನ್ ಜೊತೆ ಕೊಟ್ಟು ಮದ್ವೆ ಮಾಡ್ತಾವನಲ್ಲ, ಅದಕ್ಕೆ ನಿಮ್ಮ ಅಪ್ಪನ ನಾನು ಸಾಯಿಸ್ಲೇಬೇಕಾಯ್ತು. ಜೊತೆ ಇನ್ನಾದ್ರೂ ನಿನ್ನ ತಂದೆ ಸ್ಥಿತಿ ನೋಡಿ ನನ್ನ ಕೈ ಹಿಡಿ.
ನಿನ್ನಂತ ಚಾಂಡಾಳನ್ನ ಕೈ ಹಿಡಿಯುವಂತ ಪ್ರಮೇಯ ನನಗಿನ್ನೂ ಬಂದಿಲ್ವೋ? ನೋಡು, ನಿನಗೆ ಹೆದರ್ಕೊಂಡು ನಿನಗ್ ಸೆರಗ್ ಹಾಸೋ ಹೆಣ್ಣು ಅಂತ ನನ್ನ ತಿಳ್ಕೊಬೇಡ. ಆಸ್ತಿಗೋಸ್ಕರ ನಮ್ಮಪ್ಪನ್ನ ನೀನು ಕೊಲೆ ಮಾಡಿದ್ಯಲ್ಲ, ನಿನಗ್ ಸರಿಯಾದ ಶಿಕ್ಷೆ ಮಾಡ್ತೀನಿ. Hello hello.
ಏ ಕೊಡಾಯ್ತು ಫೋನು. ಯಾರಿಗೆ ಫೋನ್ ಮಾಡ್ತಾ ಇರೋದು? ಇನ್ಸ್ಪೆಕ್ಟರ್ ಫೋನ್ ಮಾಡ್ಬೇಕಾಗಿದ್ದು ನೀನಲ್ಲ, ನಾನು. ಸಾಮೋಪಾಯದಿಂದ ಈ ಕೊಲೆ ಅಪರಾಧವನ್ನ ಆ ನಿನ್ನ ಪ್ರಿಯತಮ ಕಿರಣನ್ ಮೇಲೆ ಹಾಕಿ ಅವನನ್ನು ಕಳಿಸುವೆ ಕತ್ತಲೆ ಕೋಣೆಗೆ. ನಿನ್ನನ್ನು ಬಂಧಿಸಿಕೊಳ್ಳುವೆ ನನ್ನ ಬಾವು ಬಂಧನಕ್ಕೆ. ಜೊತೆ ಕಿರಣಂಗೆ ಶಿಕ್ಷೆ ಆಗುವ ತನಕ ನೀನು ಯಾರಿಗೂ ಕಾಣ್ದಂಗೆ ಈ ಕತ್ತಲೆ ಕೋಣೆಯಲ್ಲೇ ಕೊಳೆ ಇಟ್ಟಿರು. ನಡೆ, ಕಮಾನ್.
ಯಾರಾದ್ರೂ ಕಾಪಾಡಿ, ಕಾಪಾಡಿ.
ರಾಯರೇ,
ನಿನ್ನ ಕಾಪಾಡಕ್ ಯಾರೇ ಬರ್ತಾರೆ? ಈ ಸ್ಟೇಜ್ ಮೇಲೆ ಯಾರು ಕಾಪಾಡಕ್ ನಿನ್ ಬರಲ್ಲ.
ರಾಯರೇ,
ಬಾರೆ ಕಮಾನ್.
ಅಯ್ಯೋ ನಮ್ ಚೇಂಜ್ ರಾಯರ ಯಾರ ಕೊಲೆ ಮಾಡ್ಬಿಟ್ಟಾರಲ್ಲಪ್ಪ. ಅಯ್ಯೋ ನಮ್ ಚಿಂತಂತ ರಾಯರ ಯಾರ ಕೊಲೆ ಮಾಡ್ಬಿಟ್ಟಾರಲ್ಲಪ್ಪ.
ಲೇ ಕರಿಯಪ್ಪ, ಜಾಸ್ತಿ ಏನಾರ ಹೊಡೆದಾಡಿ ರಂಪಾಟ ಮಾಡ್ದ ಮಗನೇ, ನಿಮ್ ರಾಯರಿಗದ್ ಗತಿನೇ ನಿನ್ಗೂ ಮಾಡ್ಬೇಕಾಯ್ತದೆ. ಹುಷಾರ್, ನಾನ್ ಬರೋವರೆಗೂ ಇಲ್ಲೇ ನಿಂತಿರು. ಏನಾರ ಅತ್ತ ಇತ್ತ ಹೋದೆ ನಿಮ್ ಭಾಸ್ಕರ ಇದ್ ಗತಿನೇ ನಿನ್ಗೂ ಆಗೋದು. ಏಯ್ ಬಾರೆ, ನಿನ್ ಕ ಕೂಡ ಬರ್ತೀನಿ ಬಾರೆ
ಕರಿಯಪ್ಪ ಕಾಪಾಡು, ನನ್ನ ಕಾಪಾಡು ಕರಿಯಪ್ಪ.
ನನ್ನನ್ನ ಯಾರ ಕಾಪಾಡೋ ಆಗಿದೆ, ನಿಮ್ಮನ್ನ ಹೆಂಗಪ್ಪ ಕಾಪಾಡ್ಲಿ?
ಅಯ್ಯೋ ಬಿಡು.
ಬಾರೆ ಕಮಾನ್.
ಅಯ್ಯೋ ಶಿವನೇ, ಬೆಳಿಗ್ಗೆ ಎದ್ದು ಯಾರ ಮಕ ನೋಡಿದ್ನೋ ಹೇಗದೆ ಕಾಣಲ್ಲಪ್ಪ. ಈ ವೈಭವಿನ ಕೈ ಸಿಗಾಕೊಂಡ್ಬಿಟ್ಟಿನಲ್ಲಪ್ಪ. ಹೆಂಗೋ ಹೆಂಗೋ ಅತ್ತ ಕಡೆ ಹೋಗೋಣ, ಎಸ್ಕೇಪ್ ಆಗ್ಬಿಡ್ತೀನಿ.
ಏಯ್ ಕರಿಯಪ್ಪ,
ಅಯ್ಯೋ ಬಂದ್ಬಿಟ್ನಾ?
ಲೇ ನನ್ನಿಂದ ಓಡೋಗಿ ಪ್ರಾಣ ಕಳ್ಕೋಬೇಕು ಅಂತಿದ್ಯೇನೋ? ನೋಡೋ ಕರಿಯಪ್ಪ, ನಾನು ಹೇಳ್ದಂಗೆ ಕೇಳಿದ್ರೆ ನೀನು ನಿನ್ನ ದೊಡ್ಡ ಲಕ್ಷಾಧಿ ಲಕ್ಷಾಧಿಪತಿಯನ್ನಾಗಿ ಮಾಡ್ತೀನಿ ಕಣೋ.
ಹಾ, ನನ್ನನ್ನ ಲಕ್ಷಾಧಿಪತಿ ಮಾಡಿಯಾ? ಏನ್ ಮಾಡ್ಬೇಕಪ್ಪ?
ನೋಡೋ ಕರಿಯಪ್ಪ, ಈ ಭಾಸ್ಕರ ರಾಯ ಕೊಲೆನ ಆ ಕಿರಣ ಮಾಡೋಣ ಅಂತ ಒಂದೇ ಒಂದ್ ಸಣ್ಣ ಸುಳ್ಳು ಹೇಳ್ಬೇಕು ಕಣೋ ಪೊಲೀಸ್ನವ್ರಿಗೆ.
ಅಯ್ಯೋ ಶಿವನೇ, ಅನ್ನ ಹಾಕು ದಣಿಗೆ ನಾನು ಹೆಂಗಪ್ಪ ಮೋಸ ಮಾಡ್ಲಿ? ನನ್ ಕೈಲೊಂದು ಆಗಲ್ಲ ವೈಭವ, ನನ್ ಕೈಲೊಂದು ಆಗಲ್ಲ.
ಲೇ ಕರಿಯಪ್ಪ, ನಿನ್ ಕೈಲಿ ಆಗ್ಲಿ ಕೆಲಸ ಆಗ್ಲಿಲ್ಲ ಅಂದ್ರೆ ನಿನ್ ಪ್ರಾಣ ನನ್ ಕೈಲಿದೆ. ನಿನಗ್ ಲಕ್ಷ ಬೇಕೋ ಪ್ರಾಣ ಬೇಕೋ ಎರಡರಲ್ಲಿ ಒಂದು ತೀರ್ಮಾನ ಮಾಡೋ.
ಅಯ್ಯೋ ಶಿವನೇ, ಲಕ್ಷನೂ ಕಳ್ಕೊಳಕ್ಕಾಗಲ್ಲ, ಇದ ಪ್ರಾಣನೂ ಕಳ್ಕೊಳಕ್ಕಾಗಲ್ಲ. ವೈಭವ, ಎರಡು ಬೇಕು ಕಣೋ, ಅದೇನ್ ಮಾಡ್ಬೇಕು ಅಂತ ಹೇಳು.
ನೋಡೋ ಕರಿಯಪ್ಪ, ಈ ಭಾಸ್ಕರ ರಾಯ್ ಹೆಂಗಿದ್ರು ಸತ್ತಾಗವನೆ. ಈ ಚಿ ಭಾಸ್ಕರ ರಾಯ್ ಎತ್ಬಿಟ್ಟು ಚೇರ್ ಮೇಲೆ ಕುಣ್ಸು, ಎತ್ ಕುಣ್ಸು,
ವೈಭವ, ಲಕ್ಷ ಕೊಡೋದು ಮಾತ್ರ ಮರಿಬೇಡ ಕಣೋ.
ಏ ಕುಣ್ಸೋ, ಆಮೇಲೆ ನೋಡೋಣ.
ಆಯ್ತು ಕಂಪ. ವೈಭವ, ಕೈ ಹಾಕೋ,
ನಿನಗ್ ಲಕ್ಷ ಬೇಕೋ ಪ್ರಾಣ ಬೇಕೋ?
ಎರಡು ಬೇಕು ಕಣೋ. ಎತ್ತು ಎತ್ತು ಎತ್ತೋ.
ಹಾಕ, ಎತ್ ಕುಣ್ಸೋ.
ಆಯ್ತೇನೋ?
ಆಯ್ತು ಆಯ್ತು ವೈಭವ.
ಆ ನ್ಯೂಸ್ ಪೇಪರ್ ಕೂಡ ಓದತ್ತಾರೆ, ಆಕ್ಟಿಂಗ್ ಮಾಡ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಆಯ್ತೇನೋ ಕರಿಯಪ್ಪ?
ಆಯ್ತು ವೈಭವ,
ಕರೆಂಟಿಗೆ ಚುಚ್ಚಿರೋ ಚಾಕು ಅವನ ಹತ್ರ ಹೊಟ್ಟೆಲ್ ಐತೇನೋ?
ಆಯ್ತು ಆಯ್ತು ವೈಭವ.
ಆ ಫೋನ್ ತಗೊಂಡು ಕಿರಣ್ ಫೋನ್ ಮಾಡೋ ಬೇಗ. ತಳ ಕಿರಣ್ ಫೋನ್ ಮಾಡಿ ಬರಕ್ ಕೇಳ ಬೇಗ. ಭಾಸ್ಕರ ಮನೆಗೆ
ಹಲೋ ಕಿರಣ, ಎಲ್ಲಿದ್ಯಪ್ಪ?
ಹೇಳ್ ಕರಿಯಪ್ಪ,
ಬೇಗ ಬಾರಪ್ಪ, ನಮ್ ರಾಯ ನಮ್ ರಾಯರು ಕರೀತಾ ಇದ್ದಾರೆ.
ಏನ್ ವಿಷಯ?
ನಮ್ ರಾಯರು ನಿನ್ನ ಹತ್ರ ಮಾತಾಡ್ಬೇಕಂತೆ, ಬೇಗ ಬಾರಯ್ಯ.
ಸರಿ ಆಗ್ಲಿ, ಬರ್ತೀನಿ ಕರಿಯಪ್ಪ.
ಕೊಡ, ಸಾಕು ಎಷ್ಟು ಮಾತಾಡ್ತೀಯ. ಕಿರಣ, ಇಂದು ನಾನು ಎಣೆದ ಜಾಲದಲ್ಲಿ ಸಿಲುಕಿ ವಿಲವಿಲ ನೀವು ಒದ್ದಾಡ್ಲೇಬೇಕು. ಜ್ಯೋತಿಯ ಕೈ ಹಿಡಿದು ಅವಳ ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡಬೇಕೆಂದ ನೀನು ಮಗನೇ ಹೊರಳಾಡು ಆ ಕತ್ತಲೆ ಕೋಣೆಯ ಕಾರಾಗೃಹದಲ್ಲಿ. ಓಯ್ ಕರಿಯಪ್ಪ, ಅವನ್ ಕಿರಣ ಬರೋ ಟೈಮ್ ಆಯ್ತು. ನೀನ್ ಆ ಕಡೆ ಇರು, ನಾನು ಈ ಕಡೆ ಇರ್ತೀನಿ. ಮಗನ ಹೇಳಿದ ಡೈಲಾಗ್ ಅಲ್ಲಿ ಏನಾರ ಒಂದ್ ಮಿಸ್ ಆಯ್ತು ನಿನ್ಗವೇ ಆಮೇಲೆ ನೋಡ್ಕತೀನಿ. ನಡಿ ಆಟಗೆ
ವೈಭವ ಲಕ್ಷ.
ಹೋಗೋ.
ಮಾವ ಮಾವ, ಏನು ಅರ್ಜೆಂಟಾಗಿ ಬರಕ್ ಹೇಳಿದ್ರಂತೆ, ಏನ್ ವಿಚಾರ? ಮಾವ, ಯಾಕೆ ನಮ್ಮ ಮಾವ ಇಷ್ಟೊಂದ್ಸಲ ಕೂಗಿದ್ರು ಮಾತಾಡ್ತಿಲ್ವಲ್ಲ? ಮಾವ
ಆ
ಮಾವ, ಇದೇನ್ ಮಾವ ನಿನ್ ಈ ಪರಿಸ್ಥಿತಿ? ಯಾ ಪಾಪಿಗಳು ಮಾವ ನಿಮ್ಮನ್ನ ಈ ತರ ಮಾಡಿದ್ದು? ನಿಮ್ಮಂತ ಧರ್ಮಾತ್ರನ್ನ ಕೊಲೆ ಅದಕ್ಕೆ ಅದೇಗಾದ್ರೂ ಮನ್ಸ್ ಬತ್ತು ಮಾವ ನಿಮ್ಮ. ಅಯ್ಯೋ ಮಾವ, ಮಾವ. ಇಲ್ಲ, ಇದ್ರಲ್ಲೇನೋ ಸಂಚಿದೆ, ಇದ್ರಲ್ಲೇನೋ ಮೋಸ ನಡೆದಿದೆ. ಇದನ್ನ ತನಿಖೆ ಮಾಡ್ಲೇಬೇಕು.
ಅಯ್ಯೋ ಕೊಲೆ ಕೊಲೆ ಕೊಲೆ! ಏ ಕಿರಣ, ನಮ್ ಬಂದ ನಮ್ ರಾಯರು ಕೊಲೆ ಮಾಡ್ಬಿಟ್ಟಲ್ಲಪ್ಪ.
ಏ ಕರಿಯಪ್ಪ, ನಾನೀ ಕೊಲೆನ ಮಾಡಿಲ್ಲ. ನೀನೇ ತಾನೇ ನನ್ಗೆ ಫೋನ್ ಮಾಡಿ ರಾಯರು ಅರ್ಜೆಂಟ್ ಆಗಿ ಬರಕ್ ಕೇಳ್ತಾ ಇದ್ದಾರೆ ಬಾ ಅಂತ ಹೇಳಿದ್ದು.
ಅಯ್ಯೋ ನಮ್ ದೇವ್ರಂತ ರಾಯರ್ನ ಕೊಲೆ ಮಾಡ್ಬಿಟ್ಟಲ್ಲಪ್ಪ ಕಿರಣ. ನಾನ್ ಯಾಕೆಯ ನೀನು ಫೋನ್ ಮಾಡೋನೆ? ಈಗ ತಾನೇ ಕಲೆಕ್ಷನ್ ಮುಗಿಸ್ಕೊಂಡು ಈಗ ತಾನೇ ಬರ್ತಾ ಇದ್ದೀನಲ್ಲಪ್ಪ. ಅಯ್ಯೋ ನಮ್ ರಾಯರು ಕೊಲೆ ಮಾಡ್ಬಿಟ್ಟನಪ್ಪ. ಅಯ್ಯೋ ಹೆಂಗ್ ಕುಂತವ್ರು ನೋಡಪ್ಪ, ಹೆಂಗ್ ಮಲ್ಗವ್ರೆ. ಅಯ್ಯೋ ಶಿವನೇ, ಅಯ್ಯೋ ಅಯ್ಯೋ.
ಲೇ ಕರಿಯಪ್ಪ, ಯಾಕೋ ರಂಪಾಟ ಮಾಡ್ತಾ ಇದೆಯಲ್ಲ, ಯಾಕೋ ಏನಾಯ್ತು?
ವೈಭವ, ಈ ಕಿರಣ ನಮ್ ರಾಯರ್ನ ಕೊಲೆ ಮಾಡ್ಬಿಟ್ಟ ಕಣಪ್ಪ.
ಹಾ, ನಮ್ಮ ಮಾವನವ್ರ ಕೊಲೆ? ಅಯ್ಯೋ ಚಾಂಡಾಲ, ನಮ್ಮ ಮಾವನವ್ರ ಕೊಲೆ ಮಾಡಿದ್ ಶಿಕ್ಷೆ ಆಗ್ಲೇಬೇಕಣೋ.
ಅಯ್ಯೋ ಟೋಪಿ ಬೇರೆ ಉದ್ರೋಗದಲ್ಲಪ್ಪ.
ಅಯ್ಯೋ ಮಾವ, ಇಂಥ ದಯಾಮೂರ್ತಿಯನ್ನು ಕೊಲೆ ಮಾಡಿ ಆ ಪಾಪ ನಿನ್ ಕಣಲೇ.
ಅಯ್ಯೋ
ಏ ವೈಭವ್, ಈ ಕೊಲೆನ ನಾನ್ ಮಾಡಿಲ್ಲ. ಈ ಕೊಲೆ ನಾನ್ ಬರೋದಕ್ಕೂ ಮುಂಚೆನೆ ನಡೆದಿದೆ.
Set up nonsense. ಏನ್ ಬಗಳುತ್ತಾ ಇದೀಯಾ? ಕೊಲೆ ಮಾಡಿ ಅಪರಾಧ ಸಮೇತ ನೀನೇ ಸಿಕ್ಕಿರ್ಬೇಕಾದ್ರೆ ಇಂಥ ದಯಾ ಮಾಡ್ ದಯಾಮೂರ್ತಿನ ನಾನ್ ಕೊಲೆ ಮಾಡ್ತೀನ? ಇದ್ರ ಶಿಕ್ಷೆ ನಿನ್ಗಾಗ್ಲೇಬೇಕು. ಮಾಡ್ತೀನಿ ನಿನ್ಗೆ. Hello inspector, hello inspector, Bhaskara ರಾಯರ ಕೊಲೆ ಆಗೈತೆ. ಕೊಲೆ ಮಾಡಿದ ವ್ಯಕ್ತಿನೋ ಇಲ್ಲ ಅವನೇ, ಬೇಗ ಬಂದ್ರೆ. ಕಿರಣ, ಇನ್ನ ಐದು ನಿಮಿಷ ಗೊತ್ತಾಯ್ತದೆ ಕಣ ನಿಜವಾದ ಕೊಲೆಗಾರ ಯಾರು ಅಂತ.
ಬಲ್ಲೆ ವೈಭವ ಬಲ್ಲೆ, ನಿನ್ನ ಕಪಟ ನಾಟಕವ. ಭಾಸ್ಕರ್ ರಾಯರನ್ನ ನೀನು ಕೊಲೆ ಮಾಡಿ ಆ ಅಪರಾಧನ ನನ್ ಮೇಲೆ ಹಾಕ್ಬೇಕು ಅಂತ ನಿಂತಿದ್ಯಲ್ಲ, ಏ ನೀಚ.
ಹೌದು ಕಣ ಕಿರಣ, ನನ್ನ ಸ್ವಾರ್ಥಕ್ಕಾಗಿ ನಿನ್ನನ್ನು ಬಳಸ್ಕೊಂಡೆ ನಿಜ.
ಜ್ಯೋತಿಯ ಕೈ ಹಿಡಿದು ಅವಳ ಸಕಲ ಆಸ್ತಿಗೂ ನೀನೇ ಹಕ್ಕುದಾರನಾಗಬೇಕೆಂಬ ಆಸ್ಕೊಂಡು ಆಸೆ ಇಟ್ಕೊಂಡಿದ್ದೀಯಲ್ಲ, ಅದನ್ನ ಎಂದಿಗೂ ನಾನು ಬಿಡೋದಿಲ್ಲ ಕಣ, ಅದನ್ನ ನಾನು ಎಂದಿಗೂ ಬಿಡೋದಿಲ್ಲ. ಕಿರಣ, ಜ್ಯೋತಿ ನನ್ನವಳು, ಅವಳು ನನ್ನವಳಾಗ್ಲೇಬೇಕು. ಭಾಸ್ಕರ ರಾಯರು ಬದುಕಿದ್ರೆ, ನೀನು ಜೀವಂತವಾಗಿದ್ರೆ ನನ್ನ ಕಾರ್ಯನ ನಾನು ಸಾಧಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಮೊದ್ಲು ಮುಗಿಸಿರುವೆ ಭಾಸ್ಕರ ರಾಯನ. ಅದೇ ಕೊಲೆ ಅಪರಾಧವನ್ನ ನಿನ್ ಮೇಲೆ ಹಾಕಿ ನಿನ್ನನ್ನು ಕಳಿಸುವೆ ಕತ್ತಲೆ ಕೋಣೆಗೆ. ಹೇಗಿದೆ ಕಿರಣ ಈ ವೈಭವನ ಕಪಟ ನಾಟಕದ ಕಾರಸ್ಥಾನ?
ಏ ವೈಭವ್, ದೇವ್ರಂತ ಭಾಸ್ಕರ್ ರಾಯರನ್ನ ಕೊಲೆ ಮಾಡಿ ಆ ಕೊಲೆ ಅಪರಾಧನ ನನ್ ಮೇಲೆ ಹಾಕಿ ನೀನು ತಪ್ಪಿಸ್ಕೋಬೋದು ಅನ್ಕೊಂಡಿದ್ಯಾ? ವೈಭವ್, ನಾನು ಹೆಂಗಿದ್ರು ಜೈಲ್ಗೆ ಹೋಯ್ತೀನಿ. ನಾನು ಜೈಲ್ಗೆ ಹೋಗೋದಕ್ಕೂ ಮುಂಚೆ ನಿನ್ನನ್ನ ಕೊಲೆ ಮಾಡಿ ನಾನು ಹೋಗ್ತೀನಿ ಕಣೋ. ಏ ವೈಭವ್!
ಇನ್ಸ್ಪೆಕ್ಟರ್, ಈ ಕಿರಣದ ನಮ್ಮ ಮಾವನವ್ರು ಕೊಲೆ ಮಾಡಿ ನನ್ನನ್ನು ಕೊಲೆ ಮಾಡಕ್ ಬಂದಿದೆ ಇನ್ಸ್ಪೆಕ್ಟರ್. ಏ ಕರಿಯಪ್ಪ, ಹೇಳ ಅವ್ರಿಗೆ.
ಕಿರಣ್, ಏನ್ ಮಾಡ್ತಾ ಇದೀಯಾ?
ಪ್ರಕಾಶ್,
ಇನ್ಸ್ಪೆಕ್ಟರ್, ಈ ಕಿರಣದ ನನ್ನ ಕೊಲೆ ಮಾಡಿ, ನಮ್ಮ ಮಾವನವ್ರ ಕೊಲೆ ಮಾಡಿ ನನ್ನನ್ನು ಕೊಲೆ ಮಾಡಕ್ ಬಂದಿದೆ ಇನ್ಸ್ಪೆಕ್ಟರ್. ಏ ಕರಿಯಪ್ಪ, ಹೇಳ ಅವ್ರಿಗೆ.
ಹೌದು ಸಾಹೇಬ್ರೆ, ಈ ಕಿರಣನೇ ಈ ಕಿರಣನೇ ನಮ್ಮ ರಾಯರ್ನ ಕೊಲೆ ಮಾಡಿದ್ದು. ನಾನೇನು ಕಣ್ಣಾರ ನೋಡಿದೀನಿ.
ಕಿರಣ್, ಭಾಸ್ಕರ್ ಕೊಲೆ ಮಾಡಿದೀಯಲ್ಲ?
ವೈಭವ.
ಪ್ರಕಾಶ್, ಭಾಸ್ಕರ್ ರಾಯರ್ನ ನಾನ್ಯಾಕೆ ಕೊಲೆ ಮಾಡ್ಲಿ ಪ್ರಕಾಶ್? ಈ ಕೊಲೆ ನಾನು ಬರೋದಕ್ಕಿಂತ ಮುಂಚೆನೆ ಆಗಿತ್ತು. ಈ ಪಾಪಿ ವೈಭವ ಈ ಕೊಲೆನ ನನ್ನ ಮೇಲೆ ಎತ್ತಾಕ್ತಾ ಇದ್ದಾನೆ.
ಇನ್ಸ್ಪೆಕ್ಟರ್, ಈ ಕೊಲೆ ಪೂರ್ವನಿಯೋಜಿತವಾಗಿ ನಡೆದಿಲ್ಲ. ಈ ಕಿರಣನೇ ಕೊಲೆ ಮಾಡಿದ್ದನ್ನ ನಾವೇ ಕಣ್ಣಾರ ನೋಡಿದೀವಿ. ಕರಿಯಪ್ಪ, ಹೇಳ ಹೇಳ.
ಹೌದು ಹೌದು ಸಾಹೇಬ್ರೆ, ಈ ಕಿರಣನೇ ಕೊಲೆ ಮಾಡಿದ್ದು ನಾನೇ ನೋಡಿದ್ದೀನಿ. ಕಿರಣ ವೈಭವ.
ಕಿರಣ್, ಇವರೆಲ್ಲ ಹೇಳ್ತಿರೋದು ಸತ್ಯನೇನೋ?
ಪ್ರಕಾಶ್, ನಮ್ಮ ಸ್ನೇಹದ ಮೇಲಾಣೆಗೂ ನಾನು ಈ ಕೊಲೆ ಮಾಡಿಲ್ಲ ಪ್ರಕಾಶ್.
ಇನ್ಸ್ಪೆಕ್ಟರ್, ಕೊಲೆ ಮಾಡಿದ ವ್ಯಕ್ತಿ ಸಾಕ್ಷಿ ಸಮೇತ ಸಿಕ್ಕಿರ್ಬೇಕಾದ್ರೆ ಸತ್ಯ ಅಸತ್ಯದ ವಿಮರ್ಶೆ ನೀವ್ಯಾಕೆ ಮಾಡ್ತಾ ಇದ್ದೀರಾ? ನೀವೇ ಇವನ್ನ ಅರೆಸ್ಟ್ ಮಾಡ್ತೀರಾ ಇಲ್ಲ ನಾನೇ ನೋಡ್ಕೊಳ್ಳೋ?
ಬೇಡ ವೈಭವ್, ನಾನೇ ಅರೆಸ್ಟ್ ಮಾಡ್ತೇನೆ. ಕಿರಣ್, ನಾನು ಏನು ಹೇಳೋ ಸ್ಥಿತಿಲಿಲ್ಲ ಕಣೋ. ಆಧಾರ ಸಮೇತ ಸಿಕ್ಕಿಬಿದ್ದರಿಂದ ನಿನ್ನನ್ನು ಬಂಧಿಸಲೇಬೇಕಣ್ಣೋ ನಾನು.
ಪ್ರಕಾಶ್, ನಿನ್ನ ಕೆಲಸ ನೀನ್ ಮಾಡು. ಅರೆಸ್ಟ್ ನಾನು ತಪ್ಪಿಲ್ಲ ಅಂದ್ರೆ ಕೋರ್ಟೇ ನನಗೆ ಬಿಡುಗಡೆ ಮಾಡುತ್ತೆ.
ನಿಂದು ಕಿರಣ್ ಇದೆ ಕೈ ನಿಂದು ಕಣೋ ಡೈಲಾಗ್.
ಕಿರಣ್, ಇದೇ ಕೈಗಳಿಂದ ನನ್ನ ಪ್ರಾಣ ಕಾಪಾಡಿದೆ. ಇವತ್ತು ಇದೇ ಪಾಪಿ ಕೈಗಳಿಂದ ನಿನ್ಗೆ ಕಬ್ಬಿಣದ ಸಂಕೋಲೆ ಹಾಕ್ಬೇಕಾಯ್ತಲ್ಲೋ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರು? ದುಡಿಯುವ ಸಾಧಕಿ ಒಬ್ಬನಾದರೆ ಸುಖಿಸುವ ಮನುಜ ಇನ್ಯಾರು? ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಕರಿಯಪ್ಪ, ಹೆಂಗಿತ್ತು ನನ್ನ ಪ್ಲಾನು?
ವೈಭವ ಸೂಪರ್ ಆಗಿತ್ತು.
ನಡಿಯ, ಇದೇ ಖುಷಿಗೊಂದು ಪಾರ್ಟಿ ಮಾಡೋಣ.
ಬನ್ನಿ.